ಕಳೆದ ಕೆಲ ತಿಂಗಳುಗಳ ಹಿಂದೆಯಷ್ಟೇ IT ದಿಗ್ಗಜ ಇನ್ಫೋಸಿಸ್ ನಾರಾಯಣ ಮೂರ್ತಿಯವರು ಎಪ್ಪತ್ತು ಗಂಟೆಗಳ ಕಾಲ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಇದೀಗ ಎಲ್ ಅಂಡ್ ಟಿ ಕಂಪನಿಯ ಅಧ್ಯಕ್ಷರಾಗಿರುವ ಎಸ್ ಎನ್ ಸುಬ್ರಹ್ಮಣ್ಯ ಅವರು ಕೂಡ ಅದೇ ತೆರನಾದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಮೂಲಕ ನಾರಾಯಣಮೂರ್ತಿಯವರ ಹೇಳಿಕೆಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾತನಾಡಿದ ಸುಬ್ರಹ್ಮಣ್ಯ, ಮನೆಯಲ್ಲಿ ಎಷ್ಟು ಹೊತ್ತು ಅಂತ ಹೆಂಡತಿ ಮುಖ ನೋಡ್ತಾ ಕೂತಿರ್ತೀರಿ? ಎಷ್ಟು ಗಂಟೆ ಹೆಂಡತಿ ಗಂಡನ ಮುಖ ನೋಡ್ತಾ ಇರ್ತಾರೆ? ಆಫೀಸಿಗೆ ಬಂದು ಕೆಲಸ ಮಾಡಲು ಆರಂಭಿಸಿ ಅಂತ ಹೇಳಿ ತಮ್ಮ ಉದ್ಯೋಗಿಗಳಿಗೆ ಸಲಹೆ ಕೊಟ್ಟಿದ್ದಲ್ಲದೆ, ತೊಂಬತ್ತು ಗಂಟೆಗಳ ಕಾಲ ವಾರಕ್ಕೆ ಕೆಲಸವನ್ನ ಮಾಡಬೇಕು ಅಂತ ಹೇಳಿರೋದು ವಿವಾದಕ್ಕೆ ಗುರಿಯಾಗಿದೆ. ಇನ್ನು ಸಂವಾದದಲ್ಲಿ ಮುಂದುವರೆದು ಮಾತನಾಡಿದ ಸುಬ್ರಹ್ಮಣ್ಯ, ನಿಮ್ಮಿಂದ ಭಾನುವಾರ ಕೆಲಸ ಮಾಡಿಸಲು ಆಗದೇ ಇರುವುದಕ್ಕೆ ವಿಷಾದ ಇದೆ ಎಂದಿದ್ದಾರೆ. ಭಾನುವಾರವೂ ನಿಮ್ಮನ್ನ ಕೆಲಸ ಮಾಡುವಂತೆ ಮಾಡಿದರೆ ನನಗೆ ಅದು ಸಂತೋಷವಾಗುತ್ತೆ ಎಂದಿರುವ ಅವರು, ಅಮೆರಿಕನ್ನರು ಮತ್ತು ಚೀನಿಯರ ಉದಾಹರಣೆಯನ್ನು ಸಹ ಕೊಟ್ಟಿದ್ದಾರೆ. ಚೀನಿಯರು ವಾರಕ್ಕೆ ತೊಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಿದ್ರೆ, ಅಮೆರಿಕನ್ನರು ವಾರಕ್ಕೆ ಐವತ್ತು ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ ಎಂದಿದ್ದಾರೆ. ಆದರೆ ಸುಬ್ರಹ್ಮಣ್ಯ ಅವರ ಈ ಹೇಳಿಕೆಗೆ ಬೆಂಬಲಕ್ಕಿಂತ ಹೆಚ್ಚಾಗಿ ವಿರೋಧವೇ ವ್ಯಕ್ತವಾಗ್ತಿದೆ. ನಟ ನಟಿಯರು ಸೇರಿದಂತೆ ಅನೇಕ ಮಂದಿ ಅವರ ಹೇಳಿಕೆಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆಯವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ಉನ್ನತ ಹುದ್ದೆಯಲ್ಲಿರುವವರು ಇಂತಹ ಹೇಳಿಕೆ ನೀಡೋದನ್ನ ನೋಡಿದ್ರೆ ಶಾಕ್ ಅಂತ ಹೇಳಿ ದೀಪಿಕಾ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿ ಉದ್ಯೋಗಿಗೂ ಕೂಡ ಮಾನಸಿಕ ಆರೋಗ್ಯ ಮುಖ್ಯ ಅಂತ ಪೋಸ್ಟ್ ಮಾಡೋ ಮೂಲಕ ಸುಬ್ರಹ್ಮಣ್ಯ ಅವರ ತೊಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಿ ಅನ್ನೋ ಹೇಳಿಕೆಯನ್ನ ಟೀಕಿಸಿದ್ದಾರೆ.